ಗುರುವಾರ ಸಂಜೆ ಸುರಿದ ಭಾರೀ ಮಳೆಗೆ ಗರ್ಲಕಟ್ಟೆ ಗ್ರಾಮದ ಹಳ್ಳ ಭರ್ತಿಯಾಗಿದ್ದು ರಸ್ತೆ ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಹಲವು ಕಡೆ ಗುರುವಾರ ಸಂಜೆ ನಾಲ್ಕು ಮೂವತ್ತರ ವೇಳೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ತಾಲೂಕಿನ ಗರ್ಲಕಟ್ಟೆ ಗ್ರಾಮದ ಹಳ್ಳಕ್ಕೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ಹರಿದು ಬಂದು ಹಳ್ಳ ಭರ್ತಿಯಾಗಿದೆ. ಇನ್ನು ಗರ್ಲಕಟ್ಟೆ ಗ್ರಾಮದಿಂದ ಚಳ್ಳಕೆರೆ ನಗರದಿಂದ ನನ್ನಿವಾಳಕ್ಕೆ ಸಂಪರ್ಕಿಸುವ ಗ್ರಾಮ ಇದಾಗಿದೆ. ಇನ್ನು ರಸ್ತೆಯ ಮೇಲೆ ಮಳೆ ನೀರು ರಭಸವಾಗಿ ಹರಿದು ಹೋಗುತ್ತಿದ್ದು ಕೆಲ ಹೊತ್ತು ಸಾರ್ವಜನಿಕರು ಹಾಗೂ ವಾಹನ ಸವಾರರು ಸಂಚರಿಸಲಾಗದೆ ಹರಸಾಹಸ ಪಟ್ಟಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ತಾಲೂಕಿನ ಇತರೆ ಹಲವು ಕಡೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದ್ದು ಮಳೆ ಇನ್ನಿಲ್ಲದ ಅವಾಂತರ ಸೃಷ್ಟಿ ಮಾಡಿದೆ.
ಭಾರಿ ನೀರು.